Hello guys, welcome back to my YouTube channel. ಇವತ್ತಿನ ವಿಡಿಯೋ ಅಂತ ಅನ್ಕೊಂಡ್ರಿ, ಇವತ್ತು ವ್ಲಾಗ್ ಅಲ್ಲ, ಇವತ್ತು ಇನ್ಫಾರ್ಮೇಟಿವ್ ಕಂಟೆಂಟ್ ಇವತ್ತು. ಓಕೆ, ತಮ್ಮನಲ್ಲಿ ಕಂಡಿರ್ತೀರಿ, ಸೊ ಟೈಟಲ್ ಕಂಡಿರ್ತೀರಿ, ಗೊತ್ತಾಗಿರ್ಕ ಎಂಥ ವಿಡಿಯೋ ಅಂತ. Passport ಹೆಂಗೆ ಅಪ್ಲೈ ಮಾಡ್ಕೊಂತ ನಿಮ್ಗೆ ಹೇಳಿಕೊಡ್ತೆ. ಸಿಂಪಲ್ ಸ್ಟೆಪ್ಸ್, ಹೆಚ್ಚು ಪ್ರಾಬ್ಲಮ್ ಹೆಚ್ಚು ನೀವು ಸುಮ್ಮನೆ ಹೊರಗೋಗಿ 3000 ಕೊಟ್ಕೊಂಡು ಮಾಡ್ಕೊಂತ ಇಲ್ಲ, ನೀವು ಮನೆಗೆ ಹೋಗ್ಕೊಂಡು ಮಾಡ್ಲಾಕ. ನೀವು ಲ್ಯಾಪ್ಟಾಪ್ ಬೇಕಂತೇಳಿ ಇಲ್ಲ, ನಿಮ್ಮ ಮೊಬೈಲಿಗೆ ಆರಾಮ್ಸೆ ಮಾಡ್ಲಾಕ ಆಯ್ತಾ, ಎಂತ ಇಲ್ಲ. ನಾನು ನಿಮಗೆ step by step procedure ಹೇಳಿಕೊಡ್ತೆ, ಒಂದೊಂದು ಹಂತದಲ್ಲೂ ಹೆಂಗೆ ಮಾಡ್ಕೊಂತ ಅದು ಡೀಟೇಲ್ ಹೇಳಿಕೊಡ್ತೆ. ಸೊ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ಕಾಣಿ ಆಯ್ತಾ, ಮಧ್ಯೆಲ್ಲ ಸ್ಕಿಪ್ ಮಾಡ್ಕೊಯ್ಬೇಡಿ. ಸ್ಕಿಪ್ ಮಾಡ್ಕೊಂಡು ಮತ್ತೆ ಅವ್ರು ಮಿಸ್ಟೇಕ್ ಮಾಡ್ಕೊಂಡ್ರೆ ನಾ ಜವಾಬ್ದಾರಲ್ಲ ಹೇಳಿದೆ. ಸೊ ಸ್ಟಾರ್ಟಿಂಗಿಂದ ಎಂಡ್ ತನಕ ನಿಮಗೆ ಡೀಟೇಲ್ ಹೇಳಿದೆ ಕಾಣಿ. ಸೊ ಅದೇ ಥರ ಪ್ರೊಸೀಜರ್ ಮಾಡ್ರೆ ಆಯ್ತು ಅಷ್ಟೇ, ಸಿಂಪಲ್ ಇತ್ತು. ಒಂದು ಕರೆಕ್ಟ್ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದರೆ ಕರೆಕ್ಟ್ 10ರಿಂದ 15 ನಿಮಿಷಕ್ಕೆ ಅಪ್ಲಿಕೇಶನ್ ಮುಗಿಸ್ತಾಕ ಅಷ್ಟೇ ಆಯಿತಾ. ಪಟ ಪಟ ಬರ್ದು ಮುಗಿಸ್ತಾಕ, ಎಂತ ಸ್ವಲ್ಪ ಬೇಸಿಕ್ ಡೀಟೇಲ್ಸ್ ಕೇಂದ್ರ ಅಷ್ಟೇ. 10th pass ಆಗಿದ್ದರೆ ನೀವು ನಿಮಗೆ ಮೇನ್ ಬೇಕಾದ Aadhaar card, PAN card, SLC marks card, passport ಸೇವಾ ಕೇಂದ್ರಕ್ಕೆ ಅಷ್ಟೇ ಸಾಕು. ಮತ್ತು police verification time, voter ID ಇದ್ದರೆ ವೋಟರ್ ID ಅಥವಾ ರೇಷನ್ ಕಾರ್ಡ್, ಮತ್ತು ಪಕ್ಕದ ಮನೆದು ನಾಮಿನಿ ಎಲ್ಲ ಕೇಂದ್ರ, ಅದು ಬೇರೆ. ಆಮೇಲೆ ಅದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೆ ಎಂತ ಮಾಡ್ಕಂತ. ಓಕೆ, ಸೊ ಈಗ ಸ್ಟಾರ್ಟಿಂಗ್ ಪಾಪ ತಡ ಮಾಡಿದೆ ಮುಂದೆ ಅಪ್ಪ ಆಯಿತಾ. ಅಲ್ಲಿ ತನಕ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ಕಾಮ್ದಾರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕಣಿ ಆಯಿತಾ, ಮತ್ತು ಪಟ್ಟನ್ ಸಬ್ಸ್ಕ್ರೈಬ್ ಮಾಡ್ಕಣಿ, ಮತ್ತೆ ಮುಂದೆ ಅಪ್ಪ. ಮತ್ತೆ ಎಲ್ಲ ನೆನಪವ್ರೆ, ಮತ್ತೆ ಎಂತಾದ್ರು ಇದೇ ಥರ ಕಂಟೆಂಟ್ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಒಂದು ಬೆಲ್ ಐಕನ್ ಸಹ ಒತ್ತಿ, ಯಾಕಂದರೆ ನೆಕ್ಸ್ಟ್ ಇದೇ ಥರ ಕಂಟೆಂಟ್ ಎಂತಾದ್ರು ಇನ್ಫಾರ್ಮೇಷನ್ ಹಾಕ್ರೆ ಇನ್ಫಾರ್ಮೇಟಿವ್ ನಿಮ್ಮ ಪಟ್ಟ ನೋಟಿಫಿಕೇಶನ್ ಬರುತ್ತೆ, ಮತ್ತು ರಗಳೆ ಇದ್ದಿಲ್ಲ, ಮತ್ತು ಹುಡ್ಕಂತ ಇಲ್ಲ. ಸೊ ಮುಂದಪ್ಪ, ಮತ್ತೆ ಸುಮ್ಮನೆ ತಡ ಮಾಡೋದು ಬೇಡ. ಸೊ ಈಗ ಸ್ಟಾರ್ಟಿಂಗ್ ಕ್ರೋಮಿ ಓಪನ್ ಮಾಡಿ, ಮೊಬೈಲಲ್ಲಿ ಸಹ ಮಾಡ್ಲಿಕ್ಕೆ ಹೇಳಿದೆ ಕಣಿ. ಸೊ ಅಲ್ಲಿ ಸರ್ಚ್ ಮಾಡಿ PassportSeva ಅಂತ. ಸೊ PassportSeva ಅಂತ ಸರ್ಚ್ ಮಾಡಿದ್ರೆ ಫಸ್ಟ್ ಒಂದು ಲಿಂಕ್ ಬರ್ತಕಣಿ, ಅದು ಕ್ಲಿಕ್ ಮಾಡಿ ಆಯಿತಾ. ಸೊ ಫಸ್ಟ್ ಹೋಮ್ ಪೇಜ್ ಹಿಂಗೆ ಬರುತ್ತೆ, ಅದು ಕ್ಲೋಸ್ ಮಾಡಿ. ಹೋಮ್ ಪೇಜ್ ಬಂದಮೇಲೆ ಫ್ರೆಶ್ ಅಪ್ಲೈ ಫಾರ್ passport ಅಂತ ಇರುತ್ತೆ, ಲೈಕ್ ಹೊಸ passport apply ಮಾಡೋದಲ್ಲ. ಸೊ ಅಲ್ಲಿ ಫ್ರೆಶ್ passport ಅಂತ ಕ್ಲಿಕ್ ಮಾಡಿ. ನೀವು ಆ್ಯಕ್ಚುಲಿ ಇಷ್ಟೊಂದು ಮಾಡ್ಕೊಂತ ಇಲ್ಲ, ಸೀದಾ ಅಲ್ಲಿ ಮೇಲ್ಗಡೆ ರಿಜಿಸ್ಟರ್ ಅಂತ ತೋರುತ್ತೆ ಕಣಿ, ರಿಜಿಸ್ಟರ್ ಕ್ಲಿಕ್ ಮಾಡಿ ಆಯಿತಾ. ರಿಜಿಸ್ಟರ್ ಕ್ಲಿಕ್ ಯಾಕಂದರೆ ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತಿದ್ರ, ಸೊ ನೀವು ರಿಜಿಸ್ಟರ್ ಆಗಿ ಆಮೇಲೆ ಲಾಗಿನ್ ಮಾಡಿ ನೀವು ಅಪ್ಲೈ ಮಾಡ್ಕತ್ ಈಸಿ ಸ್ಟೆಪ್ಸ್ ಬರಬಡ ಆಗುತ್ತೆ. ಸೊ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ, ರಿಜಿಸ್ಟರ್ ಕ್ಲಿಕ್ ಹಾಕ್ಬೇಕು. ಸೊ ಸ್ವಲ್ಪ ಟೈಮ್ ತಗೊಂಡು ಲೋಡ್ ಹಾಕಿ, ಅದಾದಮೇಲೆ ಇದಾಗಿ ಇವು ರಿಜಿಸ್ಟರ್ ಮಾಡಬೇಕು. ಸೊ passport office, ನಿಮ್ಮದು passport ಯಾವುದು ರೀಜನಲ್ passport office ಯಾವ್ದು ಬರ್ತದೆ ಕಣ್ಕಣಿ. ಸೊ ನಾವು ಕರ್ನಾಟಕ ಸೈಡ್ ಅವರಿಗೆಲ್ಲ ಲೈಕ್ ಯಾವುದು ಅಂತ ಕಣ್ಕಣಿ. ನಾವು ಕುಂದಾಪುರ ಸೈಡ್, ಸೊ ನಮಗೆ ಬೆಂಗಳೂರು ಬರುತ್ತೆ. ಸೊ ಮತ್ತು ಫುಲ್ ನೇಮ್ ಅಂತ ಹಾಕಿ, ನಿಮ್ಮ ಫುಲ್ ನೇಮ್ ಹಾಕಿ, ಮತ್ತು ಇಮೇಲ್ ID. ಮತ್ತು ಇಮೇಲ್ IDನ ನೀವು ಎಂತ ಲಾಗಿನ್, ಲೈಕ್ ಲಾಗಿನ್ ID ಇಟ್ಕೊಂತ ಕೆಂದಿತ್ತು ಎಸ್ ಅಂತ ಹಾಕಿ, because ಅದಕ್ಕೋಸ್ಕರ ಬೇರೆ ಯಾರು ಕೊಡ್ತಾರೆ. ಸೊ ಇಮೇಲ್ ID ನೆನಪಿರುತ್ತಲ್ಲ, ಸೊ ಅದು ಇಟ್ಕೊಳ್ಳಿ. ಆಮೇಲೆ ಪಾಸ್ವರ್ಡ್ ಹಾಕಿ. ಸೊ ನಿಮಗೆ ನೆನಪಿಪ್ಪತ್ತು ಪಾಸ್ವರ್ಡ್. ಸೊ ಪಾಸ್ವರ್ಡ್ ಹಾಕಿದ್ಮೇಲೆ ಸೈನ್ ಅಪ್ ಮಾಡಿ. ಸೈನ್ ಅಪ್ ಆದಮೇಲೆ ಸ್ವಲ್ಪ ಲೋಡ್ ಆಯ್ತು. ಲೋಡ್ ಹಾಕೋಕ್ಕೂ ಒಂದು OTP ಬರ್ತದೆ ನಿಮ್ಮ ಮೊಬೈಲಿಗೆ, ಮೊಬೈಲಿಗಲ್ಲ, ಸಾರಿ, ನಿಮ್ಮ ಇಮೇಲಿಗೆ. OTPಯನ್ನು ಹಾಕಿ ಕಂಪ್ಲೀಟ್ ಸೈನ್ ಅಪ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಬ್ಯಾಕ್ ಟು ಲಾಗಿನ್ ಅಂತ ಇರ್ತಲ್ಲ, ಕ್ಲಿಕ್ ಮಾಡಿ. ಸೊ ಈಗ ಲಾಗಿನ್ ಮಾಡ್ತೇವೆ. ಲಾಗಿನ್ ID ಈಗ ಇಮೇಲ್ ಹಾಕಿದ್ದು ಅದು ಇಮೇಲ್ ID. So password hockey sign up ಕೊಡಿ. ಪಾಸ್ವರ್ಡ್ ನೆನಪಾರೆ ಹಾಕಿ 2 ನಿಮಿಷ ಆಯ್ತಿಲ್ಲ, ನೆನಪಿರುತ್ತೆ. ನೆನಪಾದ್ರೆ ಮಾತ್ರ OTP option ಇರ್ತದೆ ಅದರ ಬೇಡಿ. ಸೊ ಈಗ ಹೋಮ್ ಪೇಜ್ ಬರ್ತದೆ, ಲಾಗಿನ್ ಆದ ಹೋಮ್ ಪೇಜ್. ಸೊ ನಿಮ್ಮದು ಪರ್ಸನಲೈಸ್ಡ್ ಹೋಮ್ ಪೇಜ್, ಅದರಲ್ಲಿ ಅಪ್ಲೈ ಫಾರ್ ಫ್ರೆಶ್ passport ಹಾಕಿ. ಮತ್ತು ಇದರಲ್ಲ ಪಾಸ್ಪೋರ್ಟ್ ನಂಬರ್ ಇದು ಹಾಕಿ ಅಂತ, ನಮ್ಮದು ಹೊಸ passport, ಇನ್ನು ಯಾವ್ದು passport ಇಲ್ಲ ಆಯ್ತು. ಸೊ ಸ್ಕಿಪ್ ಫಾರ್ ನೋ ಅಂತ ಹಾಕಿ. ಇದನ್ನು ಸ್ಕಿಪ್ ಮಾಡಿ ಆದಮೇಲೆ ನೆಕ್ಸ್ಟ್ ಬತ್ತು ಕಾಣಿ passport office ಯಾವುದಂತ ಅದು ಆಗ ಸೆಲೆಕ್ಟ್ ಮಾಡಿ ಇರುತ್ತೆ, ಅದೇ ಇರುತ್ತೆ. ಸೊ ಅದು ಇಶ್ಯೂ ಇಲ್ಲ. ಅದಾದಮೇಲೆ ಡೀಟೇಲ್ಸ್ ಫಿಲ್ ಮಾಡೋಕಿರುತ್ತೆ. So applying for fresh passport, application type normal, ಮತ್ತು passport booklet 36 36 ಮತ್ತು 60 ಡಿಫ್ರೆನ್ಸ್ ಅಂತಂದರೆ 36ಗೆ ನೀವು 1500 ರೂಪಾಯಿ ಕಟ್ಕತ್ತು ಗೌರ್ಮೆಂಟಿಗೆ, 60 ಬೇಕಾದರೆ 2000 ರೂಪಾಯಿ ಕಟ್ಕತ್ತು ಅಷ್ಟೇ. ಸೊ 36 ನಾರ್ಮಲ್ ಸಾಕತ್ತು ಅಷ್ಟೇ ಅಂತ ಯಾರು ತಿರ್ಗಾಡೋದಿಲ್ಲ. ಸೊ ಹೆಚ್ಚು ತಿರ್ಗಾಡೋರಿದ್ದರೆ 60 ಅಪ್ಲೈ ಮಾಡಿ, ನಾರ್ಮಲಿ 36 ಪ್ರಿಫರ್ ಮಾಡ್ತೇವೆ. ಸೊ ಮತ್ತು ಗಿವನ್ ನೇಮ್ ಮತ್ತು ಸರ್ ನೇಮ್, ನಿಮ್ಮದು ಸರ್ ನೇಮಲ್ಲಿ ಇರುತ್ತಲ್ಲ, ಈಗ ಅಂಕುರ್ ಕುಮಾರ್ ಆ ಥರ ಅಂತ. ಸೊ ಅಂಕುರ್ನ ಗಿವನ್ ನೇಮಲ್ಲಿ ಹಾಕಿ, ಕುಮಾರ್ನ ಸರ್ ನೇಮಲ್ಲಿ ಹಾಕಿ, ಮತ್ತು ಜೆಂಡರ್ ಹಾಕಿ, ಮತ್ತು ಬೇರೆ ನೇಮಿಂದ ನಿಮ್ಮನ್ನು ಲೈಕ್ ಕರೆದಿದ್ರೆ ಅಥವಾ ಲೈಕ್ ಅಫಿಷಿಯಲ್ ಆಗಿರ್ತೀವಿ, ಮನೆಗೆ ಚಿನ್ನು ಗಿನ್ನರ ಕರೀತಾರೆ ಅದು ಬೇರೆ ವಿಷಯ, ಅದಕ್ಕೆಲ್ಲ ನಿಮ್ಮ ಒಂದು ಹೆಸರಲ್ಲಿ ಇತ್ತು ಮತ್ತೊಂದು ಹೆಸರಲ್ಲಿ ಯಾವುದೋ ಡಾಕ್ಯುಮೆಂಟ್ ಇದ್ದರೆ ಆಗ ಆ ಥರ ಕೊಡ್ತದೆ. ಸೊ ಯಾವ ಥರ ನೇಮ್ ಚೇಂಜ್ ಮಾಡಿರಾ ಲೈಕ್ ಅಫಿಷಿಯಲಿ ಆಗಿ, ಸೊ ಅದಕ್ಕೆಲ್ಲ ಇಲ್ಲ. ಮತ್ತು ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕೋಕ್ಕೂ ನಿಮ್ಮದು ವಿಲೇಜ್ ಹಾಕಿ, ಯಾವ ವಿಲೇಜ್ ಅಥವಾ ಸಿಟಿ ಟೌನ್ ಯಾವ್ದಾದ್ರು ನಡೀತದೆ ಅದು ಹಾಕಿ. ಮತ್ತು ಅದು ಹಾಕೋಕ್ಕೂ ಮ್ಯಾರೇಜ್ ಸ್ಟೇಟಸ್, ಸೊ ಮದುವೆ ಆಯಿತಾ, ಸಿಂಗಲ್ ಇದ್ರಾ ಅದು ಹಾಕಿ ಅಷ್ಟೇ. ಅದೆಲ್ಲ ಲೈಕ್ ಬೇಸಿಕ್ಸ್ ಗೊತ್ತಿರುತ್ತೆ ನಿಮಗೆ. ಅದು ಹಾಕೋಕ್ಕೂ ನೀವು ಇಂಡಿಯಾದಿಂದ ಹೊರಗಡೆ, ನಿಮ್ಮ ಬರ್ತ್ ಇಂಡಿಯಾದಿಂದ ಹೊರಗೆ ಅಂತ ಅಲ್ಲ, ನಮ್ಮದು ಅಪ್ಪಟ್ಟ ಕನ್ನಡಿಗರು. ಸೊ ಕರ್ನಾಟಕದಲ್ಲಿ ಹುಟ್ಟಿದ್ದು, ಉಡುಪಿ ಡಿಸ್ಟಿಕ್.
ಸಿಟಿ ಬಂದರೆ ಕುಂದಾಪುರ ಇಲ್ಲಿ ಫಿಲ್ ಮಾಡಿ. ಮತ್ತು ಸಿಟಿಸನ್ಶಿಪ್ ಬೈ ಬರ್ತಿಂದನ citizenship. So PAN card, voter ID ಇದ್ದರೆ ನಿಮ್ಮ ಹತ್ರ ಹಾಕಿ, ಇಲ್ಲ ಆದರೆ ಇಶ್ಯೂ ಇಲ್ಲ. ಓಕೆ, ಇದ್ದರೆ ಫಿಲ್ ಮಾಡಿ. ಮತ್ತು ಎಂಪ್ಲಾಯ್ಮೆಂಟ್ ಟೈಪ್, ಎಂಪ್ಲಾಯ್ಮೆಂಟ್ ಎಂತ ಮಾಡ್ತಿದ್ರಂತ, ಸ್ಟೂಡೆಂಟಾ, ಎಂಪ್ಲಾಯ್ಡಾ, ಸ್ಯಾಲ್ರಿಡಾ, ಸೊ ಎಂತ ಇದ್ದು ಗೌರ್ಮೆಂಟ್ ಜಾಬ ಅದೆಲ್ಲ ಹಾಕಿ. ಓಕೆ, ಯಾವುದಂತ ಡ್ರಾಪ್ ಡೌನಲ್ಲಿ ಸ್ವಲ್ಪ ಕೇಳುತ್ತೆ, ಅದು ಹಾಕ್ರೆ ಆಯ್ತು. ಓಕೆ, ಹೋಮ್ ವರ್ಕರಾ, ಗೌರ್ಮೆಂಟಾ, ಸ್ಟೂಡೆಂಟಾ, ಸೆಲ್ಫ್ ಎಂಪ್ಲಾಯ್ಡ್ಸು. ಅದಾದಮೇಲೆ ನಿಮ್ಮದು ಪೇರೆಂಟ್ಸ್ ಅಥವಾ ಮಕ್ಕಳು ಯಾರಾದರೂ ಗೌರ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ರಾ ಇಲ್ಲ ಕೇಂತಿತ್ತು, ಗೌರ್ಮೆಂಟ್ ಜಾಬಲ್ಲಿ ಇದ್ರಾ ಇಲ್ವಾ ಅಂತ ಬೇಸಿಕಲಿ ಕೇಂತಿತ್ತು. ಸೊ ಇದ್ದರೆ ಎಸ್ ಹಾಕಿ, ಇಲ್ಲ ನೋ ಹಾಕಿ. ಸೊ ನಮ್ಮದು ಮತ್ತು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಇರುತ್ತೆ. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಹಾಕಿ ಕಣ್ಕಂಡು ಯಾವುದು ನಿಮ್ದು ಅಪ್ಲೈ ಆಗ್ತಂತ. ಸೊ 10thಗಿಂತ ಕಮ್ಮಿ ಕಲ್ತಿದ್ರೆ ಅವರಿಗೆ ನಾನ್ ECR ಕ್ಯಾಟಗರಿಯಲ್ಲಿ ಬರ್ತಿಲ್ಲ. 10th ಇದೆ ಕೆಳಗೆ ಹೋದರೆ ಸ್ವಲ್ಪ ಅಷ್ಟು ನಾಲೆಜ್ ಇರ್ತಿಲ್ಲ. ಬಟ್ ಈಗ ಆ್ಯಕ್ಚುಲಿ ಕಮ್ಮಿ ಓದಿರೋ ನಾಲೆಜ್ ಹೆವಿ ಇರ್ತದೆ ಅವರಿಗೆ, ಅದು ಬೇರೆ ವಿಷಯ. ಬಟ್ if ಅವರು ಬೇರೆ ಕಡೆ ಜಾಬ್ ಮಾಡ್ಲಿಕ್ಕೆ ಹೋಗ್ತಾರೆ ಮಾತ್ರ, ಟೂರಿಸ್ಟ್ ಜಾಬ್ದಲ್ಲಿ ಇಶ್ಯೂ ಇಲ್ಲ, ಬೇರೆ ಕಡೆ ಎಲ್ಲ ಜಾಬ್ ಮಾಡೋಕೆ ಹೋಗ್ತಾರೆ ಅವ್ರಿಗೆ ಮಾತ್ರ ಸ್ವಲ್ಪ ಕೆಲವು ಇಮಿಗ್ರೇಷನ್ ಆಫೀಸಲ್ಲಿ ಅಪ್ರೂವಲ್ ತಗೊಂಡಿರುತ್ತೆ. ಅದು ನೆಕ್ಸ್ಟ್. ಸೊ ಫಸ್ಟ್ ಆಧಾರ್ ನಂಬರ್ ಹಾಕಿ, ಮತ್ತು ಅಗ್ರಿ ಅಂತ ಕೊಡಿ, ಸೇವ್ ಆ್ಯಂಡ್ ನೆಕ್ಸ್ಟ್. ಸೊ ಇದರಲ್ಲಿ ನಿಮ್ಮ ಫಾದರ್ ನೇಮ್ ಹಾಕಿ, father name, given name, surname, mother given name, surname, ಆಮೇಲೆ ಗಾರ್ಡಿಯನ್ಸ್ if applicable ಅಷ್ಟೇ. ಹಾಂ, ಸೊ ಹಂಗೆ ಅದಾದಮೇಲೆ ಹಾಕೋಕ್ಕೂ ಸೇವ್ ಆ್ಯಂಡ್ ನೆಕ್ಸ್ಟ್. ನೆಕ್ಸ್ಟ್ ಪೇಜಲ್ಲಿ is your, ನೀವು ಅಲ್ಲಿ ಗ್ರೀನಲ್ಲಿ ಒಂದು ಕಾಣ್ಬೋದು ರೆಫರೆನ್ಸ್ ID. ನೀವು ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದಾಗ ಒಂದು ರೆಫರೆನ್ಸ್ ID create ಆಗಿರುತ್ತೆ. ಸೊ ನೀವು if your present address is out of India ಅಲ್ಲ, ಸೊ ಇಂಡಿಯಾದಾಗಿತ್ತು, ಸೊ ನೋ ಅಂತ ಹಾಕಿ, ಫುಲ್ ಡೀಟೇಲ್ಸ್ ಹಾಕಿ, ನಿಮ್ಮದು ಆಧಾರ್ ಕಾರ್ಡಾಗ ಇದ್ದಂಗೆ ಅಡ್ರೆಸ್ ಹಾಕಿ. ಸೊ ನಾರ್ಮಲಿ ಸರಿ ಇರುತ್ತಲ್ಲ, ಅಥವಾ ಯಾವುದು ಒರಿಜಿನಲ್ ಅಡ್ರೆಸ್ ಇತ್ತು ಅದು ಹಾಕಿ. ಸೊ ಅಡ್ರೆಸ್ ಪ್ರೂಫ್ ಸಹ ಕೊಡ್ಕತ್ ನೀವು ಡಾಕ್ಯುಮೆಂಟ್ಸಲ್ಲಿ. ಸೊ ಕರೆಕ್ಟ್ ಇದ್ದಿದ್ದು ಹಾಕಿ, because ಅಲ್ಲಿಗೆ ನಿಮ್ಮದು passport ಪೋಸ್ಟಲ್ಲಿ ಡೆಲಿವರಿ ಆಗ್ತದೆ. ಸೊ ಲಾಸ್ಟಿಗೆ ಸೊ ಫಿಲ್ ಮಾಡಿ, ಡೀಟೇಲ್ಸ್ ಫಿಲ್ ಮಾಡಿ, ಪಿನ್ ಕೋಡ್ ಫಿಲ್ ಮಾಡಿ, ಸ್ಟೇಟ್, ಡಿಸ್ಟಿಕ್ ಮತ್ತು ಪೊಲೀಸ್ ಸ್ಟೇಷನ್, ನಿಮ್ದು ಹತ್ರದ ಪೊಲೀಸ್ ಸ್ಟೇಷನ್, ಪೊಲೀಸ್ ವೆರಿಫಿಕೇಷನ್ ಇರುತ್ತೆ. ಅಪ್ಲಿಕೇಶನ್ ಅಪ್ರೂವ್ ಆಗಿ PassportSeva ಕೇಂದ್ರದಲ್ಲಿ ಡಾಕ್ಯುಮೆಂಟ್ ಎಂತ DocumentVerification ಆದಮೇಲೆ ಪೊಲೀಸ್ ವೆರಿಫಿಕೇಷನ್ ಇರುತ್ತೆ. ಸೊ ನಿಮ್ಮ ಹತ್ರದ ಪೊಲೀಸ್ ಸ್ಟೇಷನ್ ಯಾವುದೊಂದು ಸೆಲೆಕ್ಟ್ ಮಾಡಿ, ಮತ್ತು ಮೊಬೈಲ್ ನಂಬರ್ ಹಾಕಿ, ಮತ್ತು ಇಮೇಲ್ ID, ಮತ್ತು ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಸೇಮ್ ಆಗಿ ಕೇಳ್ತಿರುತ್ತೆ. ಸೊ ಎಸ್ ಆದರೆ ಎಸ್, ನೋ ಆದರೆ ಬೇರೆ ಪರ್ಮನೆಂಟ್ ಅಡ್ರೆಸ್ ಇದ್ದರೆ ಹಾಕಿ, ಫೀಲ್ಡ್ ಬರುತ್ತೆ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್. ಆಮೇಲೆ ಇಲ್ಲಿ ಕೇಂಬುದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್, ಎಂತಾದ್ರು ಎಮರ್ಜೆನ್ಸಿ ಇದ್ದರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಕಂತ. ಸೊ ಎಮರ್ಜೆನ್ಸಿ ಅಡ್ರೆಸ್ ಯಾರ್ದಾದ್ರು ಕೊಡಿ, ಅಪ್ಪಂದು ಅಮ್ಮಂದು ಅಥವಾ ಕಸಿನ್ ಅಣ್ಣ ತಮ್ಮ ಯಾರು ಅವ್ರದ್ದಾದ್ರು ಕೊಡಿ. ಸೊ ಅದನ್ನು ಫಿಲ್ ಮಾಡ್ಕೊಂಡು ಅವ್ರದ್ದು ಹೆಸರು, Address, mobile number, email ID. Save and next. Okay, next previous passport ಇತ್ತು, ಅದ್ರ ಬಗ್ಗೆ ಡೀಟೇಲ್ಸ್ಗೆ ಅಂತ. ಆಲ್ರೆಡಿ ನಿಮ್ಮ ಹತ್ರ ಬೇರೆ passport ಇದ್ದಿತ್ತಾ, ಸೊ ಇಶ್ಯೂ ಆಯಿತಾ ಅದಕ್ಕೆ ಅಂತ. ಸೊ ಅದೆಲ್ಲ ನೋನು ಹೊಸ ಅಪ್ಲೈ ಮಾಡೋದಲ್ಲ. ಸೊ ಕಡೆಗೆ ಸೇವ್ ಆ್ಯಂಡ್ ನೆಕ್ಸ್ಟ್. ಸೊ ಇದರೆಲ್ಲ ನಿಮ್ದು ಅದರ್ ಡೀಟೇಲ್ಸ್ ಇದ್ರ ಬಗ್ಗೆ ನಿಮ್ಮ ಕ್ರೈಮ್ ಎಲ್ಲ ಕೇಳಿದ್ರೆ, ಕ್ರೈಮ್ ಮೊದಲು ಮಾಡೋದಿತ್ತು. ಸೊ ಓದ್ಕಣಿ, ನಾರ್ಮಲಿ ಇದ್ದಿಲ್ಲ. ಸೊ ಎಲ್ಲದಕ್ಕೂ ನೋ ನೋ ಕೊಡ್ಲಕ್ಕ ನಿಮ್ಮ ಕ್ರೈಮ್ ಓದ್ಕಣಿ ಒಂದ್ಸಲ ಬೇಕಾದರೆ. ಸೊ ಯಾವುದೆಲ್ಲ ಕ್ರೈಮ್ ಮಾಡಿರಿ ಅದಕ್ಕೆಲ್ಲ ಕೇಂದಿತ್ತು. ಸೊ ಯಾವುದು ಇಲ್ಲ ನಮಗೆ. ಸೊ ಎಲ್ಲ save and next, saving data. So ಈಗ ನಿಮ್ಗೊಂದು ಪ್ರಿವ್ಯೂ ಬರುತ್ತೆ, ನಿಮ್ಮ passport ಹೆಂಗೆ ಕಾಣುತ್ತಂತ. ಫೋಟೋ ಅದು passport ಸೇವಾ ಕೇಂದ್ರದಲ್ಲಿ ತೆಗಿತು DocumentVerification ಟೈಮಲ್ಲಿ. ಸೊ ಅದೊಂದಿಲ್ಲ, ಮತ್ತೆಲ್ಲ ಡೀಟೇಲ್ಸ್ ಹೆಂಗೆ ಈಗ ತೋರ್ತಿತ್ತು ಅದೇ ಥರ ಬರ್ತಿತ್ತು. ಸೊ ಎಂಥ ಪ್ರಾಬ್ಲಮ್ ಇದ್ದರೂ ಈಗ ಕಣ್ಕೊಂಡು ಈಗಲೇ ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಬ್ಯಾಕ್ ಹೋಯ್ಲಕ್ಕ ಸರಿ ಮಾಡ್ಕೊಳ್ಳಿ. ಇಲ್ಲಾದರೆ ಲಾಸ್ಟ್ ಆಪ್ಷನ್ ನಿಮ್ಮ passport ಸೇವಾ ಕೇಂದ್ರಕ್ಕೆ ಹೋತ್ರಲ್ಲ, ಆವಾಗ ನಿಮಗೆ ಒಂದು ಆಪ್ಷನ್ ಇರುತ್ತೆ, ಲೈಕ್ ನಿಮ್ಗಲ್ಲ ಅವ್ರ ಆಫೀಸರಿಗೆ ಎಂಥ ಲೈಕ್ ಇಶ್ಯೂ ಇದ್ದರೆ ಅವ್ರ ಹತ್ರ ಅವ್ರು ಚೇಂಜ್ ಮಾಡ್ಲಕ್ಕ. ಸೊ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೋದು, ಹೇಳ್ಬೋದು, ಮಾಡ್ತಾರೆ. ಅದಾದ್ಮೇಲೆ ನಿಮ್ಮ ಅವ್ರಿಗೆ ಆತಿಲ್ಲ. ಸೊ ಅದನ್ನು ಚೆಕ್ ಮಾಡಿ ಹಾಪಕ್ಕೂ. ಸೊ ಅಗ್ರಿ ಅಂತ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮಾಡಿ. ಸೊ ಇಲ್ಲಿ ನಿಮ್ದು ಪ್ರೂಫ್ ಕೆಂದಿತ್ತು ಎಂತ ಕೊಡ್ತೀರಂತ. ಒಂದ ಇಲ್ಲಿ ನೀವು ಡಿಜಿಲಾಕರ್ ಸಹ ಮಾಡ್ಬೋದು, ಅಥವಾ ಜೆರಾಕ್ಸ್ ಇಟ್ಕೊಂಡು ಅಲ್ಲಿ passport ಸೇವಾ ಕೇಂದ್ರ ಆಫೀಸಲ್ಲಿ ಸಹ ನೀವು ಲೈಕ್ ಇಲ್ಲಿ ಯಾವ್ದು ಹಾಕಿರ್ತೀರ ಅದನ್ನು ಇದನ್ನು ಅಲ್ಲೇ ಕೊಡ್ಕತ್ತು. ಸೊ ಬರ್ತ್ ಪ್ರೂಫಿಗೆ ಪ್ರೂಫ್ ಆಫ್ ಬರ್ತಿಗೆ ನಾವು ಪ್ಯಾನ್ ಕಾರ್ಡ್ ಹಾಕ್ತು, ಅಡ್ರೆಸ್ಸಿಗೆ ಆಧಾರ್ ಕಾರ್ಡ್ ಅಂತ ಹಾಕುವ. ಸೊ ಬೇಕಾದ್ರೆ ಅಗ್ರಿ ಹಾಕಿ ಮತ್ತು ಪ್ಲೇಸ್ ಹಾಕಿ ಎಲ್ಲಿಂದ ಅಪ್ಲೈ ಮಾಡ್ತಿದ್ರಂತ, ಎಲ್ಲಿದ್ರು ಅಂತ. ಸೊ ಡೇಟ್ ಆಟೋಮೆಟಿಕ್ಕಾಗಿ ಇರುತ್ತೆ. ಬೇಕಾದರೆ ನೀವು ಅಲ್ಲಿ ಡಿಜಿಲಾಕರ್ ಆಪ್ಷನ್ ಉಂಟು. ಸೊ ಡಿಜಿಲಾಕರಿಂದ ಸಹ ಡಿಜಿಟಲಿ ಅವರಿಗೆ ನಿಮ್ಮದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡ್ಬೋದು, ಇಶ್ಯೂ ಇಲ್ಲ. ಸೊ ಕೊಟ್ಟರು ನಾರ್ಮಲಿ ಅಲ್ಲಿ passport ಸೇವಾ ಕೇಂದ್ರ ಕೇಂದ್ರ ಅವ್ರದ್ದು ಫಿಸಿಕಲ್ ಕಾಪಿ. ಸೊ ಅದು ತಗೊಂಡ್ಕತ್ತು. ನೆಕ್ಸ್ಟ್ ಬೇಕಾದ್ರೆ ಡಿಜಿಲಾಕರ್ ಸಹ ಇದು ಮಾಡ್ತೆ ವೆರಿಫೈ. ಸೊ ನಾರ್ಮಲ್ ನಿಮ್ಮದು ಫೋನ್ ನಂಬರ್ ಇದೆಲ್ಲ ಹಾಕಿ ವೆರಿಫೈ ಮಾಡ್ರೆ ಆಯ್ತು. ಸೊ ಅದು ಹಾಪಕ್ಕೂ ನೆಕ್ಸ್ಟ್ ಸಬ್ಮಿಟ್ ಕೊಟ್ಟರೆ ಆಯ್ತು. ಎರಡು ಆಪ್ಷನ್ ಉಂಟು, ಪೇ ಮತ್ತು ಪ್ರಿಂಟ್. ಈಗ ಪೇ ಆ್ಯಂಡ್ ಸ್ಕೆಡ್ಯೂಲ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ. ಸೊ ನಿಮ್ದು ಯಾವ್ದು ಸೆಲೆಕ್ಟ್ ಮಾಡ್ಕೊಂಡು ಬತ್ತು passport ಸೇವಾ ಕೇಂದ್ರ ಯಾವುದಂತ. ಸೊ ನಮ್ಮದು ಉಡುಪಿಗೆ ಇತ್ತು ಬ್ರಹ್ಮಾವರದಾಗೆ. ಸೊ ಬ್ರಹ್ಮಾವರ ಅಂತ ಬರ್ತಿಲ್ಲ, ಉಡುಪಿ ಅಂತ ಬರುತ್ತೆ. ಸೊ ಉಡುಪಿ ಅಂತ ಸೆಲೆಕ್ಟ್ ಮಾಡಿ, ಬ್ರಹ್ಮಾವರ passport ಸೇವಾ ಕೇಂದ್ರ ಬೇಕಿದ್ರೆ. ಸೊ ಅದಾಪಕ್ಕೂ ಎಲ್ಲಿತ್ತು ಕಾಣಿ, ಎಲ್ಲಿತ್ತು PS okay Udupi POPSK Udupi ಅಂತ ಇತ್ತಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋಕ್ಕೂ ನಿಮ್ದು ಅರ್ಲಿಯೆಸ್ಟ್ ಡೇಟ್, ಅಪಾಯಿಂಟ್ಮೆಂಟ್ ಡೇಟ್ ಯಾವ್ದಾರು ಖಾಲಿ ಇತ್ತು ಅಂತ ತೋರಿಸುತ್ತೆ, ಅದ್ರಾಗೆ ನೀವು ತಗೊಂಡ್ಕತ್ತು. ಸೊ ಅದ್ರಾಗೆ ಒಂದು ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಯಾವತ್ತು ನೀವು PassportSeva ಕೇಂದ್ರ ಆಫೀಸಿಗೆ ಹೋಯ್ಕತ್ತು. ಸೊ ಅದಾಪಕ್ಕೂ ಟೈಮಿಂಗ್ಸ್ ನೀವು ಪೇಮೆಂಟ್ ಆದಮೇಲೆ ಅದು ಹೇಳ್ತಾರೆ, ಅದೇ ದಿನದಾಗೆ ಇರುತ್ತೆ. ಯಾವ ಡೇಟಿಗೆ ಸೆಟ್ ಮಾಡಿರ್ತಾರೆ, ಒಂದು ಬೆಳಗ್ಗೆ ಮಧ್ಯಾಹ್ನ ನಿಮ್ಮ ಟೈಮ್ ಕಳಿಸ್ತಾರೆ ಅವರು ಮೆಸೇಜೆಲ್ಲ. ಅದು ಹಾಪಕ್ಕೂ ಸೆಟ್ ಹಾಪಕ್ಕೂ ಓಕೆ ಅಂತ ಕ್ಲಿಕ್ ಮಾಡಿ ಮೇಕ್ ಪೇಮೆಂಟಿಗೆ ಹೋಗಿನಿ. ಸೊ ಪೇಮೆಂಟ್ ಕ್ಲಿಕ್ ಮಾಡ್ಕತ್ತು. ಯಾವ ಮೆಥಡ್ ಸಹ ನೀವು ಯೂಸ್ ಮಾಡ್ಲಕ್ಕ ಪೇಮೆಂಟಿಗೆ. ಸೊ UPI use ಮಾಡ್ತೆ. UPI ID ಸಹ ಯೂಸ್ ಮಾಡ್ಲಕ್ಕೆ QR code ಸಹ ಜನರೇಟ್ ಆಗುತ್ತೆ. QR code generate ಮಾಡಿ QR code payment ಮಾಡ್ತೀಯ. ಸೊ ಒಂದು ನಿಮಿಷ. ಓಕೆ, ಪೇಮೆಂಟ್ ಆಯ್ತು. ಪೇಮೆಂಟ್ ಹಾಪಕ್ಕೂ ತಡ್ಕಣಿ, ಅಪ್ರಾಕ್ಸ್ 1-2 ನಿಮಿಷ ತಗಂತದ್ದು ಲೋಡ್ ಹಾಪಕ್ಕೆ. ಪೇಜನ್ನು ಎಕ್ಸಿಟ್ ಮಾಡಬೇಡಿ, ಹಂಗೆ ಹಾಕಣಿ. ಸೊ ಅದು ಹಾಪಕ್ಕೂ ನಿಮ್ದು ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಯ್ತು. ಪ್ರಿಂಟ್ ಅಪಾಯಿಂಟ್ಮೆಂಟ್ ರಿಸಿಪ್ಟ್ ತಕಣಿ. ಸೊ ಆದಮೇಲೆ ನಿಮ್ಗೊಂದು SMS ಬಂದಿರುತ್ತೆ, ಮತ್ತು ಬರ್ಲಾರೆ ಗೆಟ್ ಅಪಾಯಿಂಟ್ಮೆಂಟ್ SMS option ಉಂಟು ಕಾಣಿ, ಅದನ್ನು ಕ್ಲಿಕ್ ಮಾಡ್ಲಕ್ಕ. ಸೊ ಬಟ್ ಮೂರೇ ಸಲ ನಿಮಗೆ ಆಪ್ಷನ್ ಇರ್ತದೆ, ಲೈಕ್ ಮೆಸೇಜ್ ಹಾಕ್ಬೋದು. ಸೊ ಕಣ್ಕೊಂಡು ಯೂಸ್ ಮಾಡ್ತೀನಿ. ಮತ್ತು ಪ್ರಿಂಟ್ ಅಪಾಯಿಂಟ್ಮೆಂಟ್ ಸಹ ಮಾಡ್ಲಕ್ಕ, ಅದ್ರಾಗೆ ಸಹ ನಿಮಗೆ ನಿಮ್ಮದು ಅಪಾಯಿಂಟ್ಮೆಂಟ್ ಎಷ್ಟೊತ್ತಿಗೆ ಅಂತ ಡೇಟ್ ಟೈಮೆಲ್ಲ ಇರುತ್ತೆ. ಸೊ ಅದು ಕಣ್ಕಣಿ. ಸೊ ಇಷ್ಟೇ. ಮತ್ತು ಮತ್ತಷ್ಟೇ ಮೈ ಅಪ್ಲಿಕೇಶನಿಗೆಲ್ಲ ಹೋದ್ರೆ ಸೈಡೆಲ್ಲ ನಿಮ್ಮದು ಸರ್ವಿಸಿಗೆ ಹೋದರೆ ನಿಮ್ಮ ಸರ್ವಿಸ್ ತೋರಿಸುತ್ತೆ ನೀವು ಅಪ್ಲೈ ಮಾಡೋದು. ಸೊ ಅಪ್ಲಿಕೇಶನ್ ಪ್ರೊಸೆಸ್ ಇಷ್ಟೇ. ಓಕೆ, ಇನ್ನು ನೆಕ್ಸ್ಟ್ ಅಂತಂದರೆ ನೀವು ಡೇಟ್ ಸೆಲೆಕ್ಟ್ ಮಾಡಿರ್ತಾರಲ್ಲ ಆ PassportSeva ಕೇಂದ್ರ ಹೋಗೋದು. ಟೈಮ್ ಆ ಡೇಟಿಗೆ ಹೋಯ್ಕಾತು, ಒಂದು ಕಾಲು ಗಂಟೆ ಮುಂಚೆನೇ ಹೋಯ್ನಿ, ಬೇಗ ಹೋದ್ರೆ ಬೇಗನೆ ಆಗ್ತಾರೆ ಮನೆ. ಸೊ ಅಲ್ಲಿ ಹೋಗಿ ಅಲ್ಲಿ DocumentVerification ಇರುತ್ತೆ. DocumentVerification ಎಲ್ಲ ನಿಮ್ಮ ಫೋಟೋ ತೆಗಿದ್ರೆ ಒರಿಜಿನಲ್ ಮತ್ತು ಜೆರಾಕ್ಸ್ ಬೇಕು ಅವರಿಗೆ, Aadhaar card, PAN card, SLC marks card ಮತ್ತು ಯಾವುದೆಲ್ಲ ಇತ್ತು ಹೆಚ್ಚು ಕಮ್ಮಿ ಇಟ್ಕೊಂಡು ಹೋಯ್ನಿ. ಫೋಟೋ ಮಾತ್ರ ಬೇಡ, ಫೋಟೋ ಅವ್ರು ತೆಗೀತ್ರೆ. ಅದು ಹಾಪಕ್ಕೂ ಅಪ್ರಾಕ್ಸ್ ಒಂದು ವಾರದ ಒಳಗೆ, ಒಂದು ವಾರದ ಆದ್ಮೇಲೆ ಒಂದು ವಾರದ ಒಳಗೆ ಬರುತ್ತೆ ಹೆಚ್ಚು ಕಮ್ಮಿ. ಒಂದು ಸ್ವಲ್ಪ ಬ್ಯುಸಿ ಇದ್ದರೆ ಮಾತ್ರ ಡಿಲೇ ಆಯ್ತು, ಇಲ್ಲಾಂದ್ರೆ ಒಂದು ವಾರದೊಳಗೆ ನಿಮ್ಗೆ ಕಾಲ್ ಬರುತ್ತೆ ಪೊಲೀಸ್ ಸ್ಟೇಷನಿಂದ DocumentVerification ಮಾಡ್ಕೊಂಡ. ಸೊ ನೀವು ಅಲ್ಲಿ ಹೋಯ್ಕಾತ್, ಅಲ್ಲಿ ಹೋಗಿ ಅವ್ರ ಪ್ರೊಸೀಜರ್ ಹೇಳ್ತಾರೆ, ಅವರಿಗೆ ಡಾಕ್ಯುಮೆಂಟ್ಸ್ ಕೊಡ್ಕಾತ್, ಮತ್ತು ಇಬ್ಬರು ನಾಮಿನಿ ಕೊಡ್ಕಾತ್, ನಿಮ್ಮ ಪಕ್ಕದ ಮನೆ ಅವ್ರದ್ದು ಆಧಾರ್ ಕಾರ್ಡ್ ಕೊಡ್ಕಾತ್ ಜೆರಾಕ್ಸ್. ಸೊ ಆ ಪ್ರೂಫಿಗೆ ಅವ್ರು ಮತ್ತೆ ಲೆಟರ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಸೊ ಅದನ್ನು ಅವರು ಸಬ್ಮಿಟ್ ಮಾಡ್ತಾರೆ. ಅದನ್ನು ಅಪ್ಲೋಡ್ ಮಾಡಿ ಆದಮೇಲೆ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳ ಒಳಗೆ, 15-20 ತಕಣಿ, ಎಲ್ಲರೂ ಡಿಲೇ ಆದರೆ ಒಂದು ತಿಂಗಳ ಒಳಗೆ ನೀವು ಲೈಕ್ ಪೊಲೀಸ್ ವೆರಿಫಿಕೇಷನ್ ಆಯ್ತು ಅನ್ಕೊಂಡು ಅದಾದ್ಮೇಲೆ ಮುಗೀತು. SI ಸೈನಲ್ಲಿ ಹಾಕಿದ್ಮೇಲೆ ಅದಷ್ಟೇ ಮುಗೀತು. ಅದಾದ್ಮೇಲೆ ಪೊಲೀಸ್ ಕಳಿಸಿ ಕೊಟ್ಟರು, ಅದು ಆನ್ಲೈನ್ ಪ್ರೊಸೆಸ್ ಆಯ್ತು. ಒಂದು ತಿಂಗಳೊಳಗೆ ಪೋಸ್ಟಲ್ಲಿ ನಿಮ್ಮ ಮನೆಗೆ ಬರ್ತದೆ, ಆಯಿತಾ? ಇಷ್ಟೇ ಪ್ರೊಸೀಜರ್. ಸೊ ಗೊತ್ತಾಯ್ತಲ್ಲ ಹೆಂಗೆ ಮಾಡೋದು? ಸಿಂಪಲ್ ಸ್ಟೆಪ್ಸ್ ಇತ್ತು, ಪಟಪಟ ಆತು, ಆರಾಮ್ಸೆ ನೀವೇ ಮಾಡ್ಲಕ್ಕ ಆರಾಮ್ಸೆ. 1,500 ಕೊಟ್ಟು ಸೊ passport ಮಾಡಿ ಇಟ್ಕೊಳ್ಳಿ. ಸೊ ಇಷ್ಟೇ ಗೈಸ್, ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆ ವಿಡಿಯೋ passport apply ಮಾಡ್ಕೊಂತಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವರಿಗೆ ವಿಡಿಯೋನ ಶೇರ್ ಮಾಡಿ, ಯೂಸ್ ಆಗ್ತು. ಸೊ ಇದೇ ಥರ ಕಂಟೆಂಟ್ ಬೇಕಿದ್ರೆ ನನ್ನ ಫಾಲೋ ಮಾಡಿ ಇಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಇಟ್ಕೊಳ್ಳಿ. ಮತ್ತು ನಿಮಗೆ ಇದೇ ಥರದ್ದು ಬೇರೆ ಯಾವ್ದಾದ್ರು ಅಪ್ಲಿಕೇಶನ್ ಬಗ್ಗೆ ಅಪ್ಲೈ ಮಾಡೋಕ್ಕಂತ ಅವರು ವಿಡಿಯೋ ಬೇಕಿದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಅದ್ರ ಬಗ್ಗೆ ನನಗೆ ಎಷ್ಟಪ್ಪ ಗೊತ್ತುಂಟು, ನಿಮ್ಗೆ ಯಾವ್ದು ಕಮೆಂಟ್ ಮಾಡ್ತಾರೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ಲಿಕ್ಕೆ ಫುಲ್ ಪ್ರಯತ್ನ ಪಡ್ತೀನಿ. ಸೊ ಮುಂದಿನ ತನಕ ಮತ್ತೆ ಸಿಗ್ತಾರೆ ತನಕ ಟೇಕ್ ಕೇರ್, ಬಾಯ್ ಬಾಯ್.